ಬರದಿರಲು ಜಾಗವೆಲ್ಲ
ಬೋರ್ಗರೆಯುವುದು
ಯುವದು ಜನರ,
ಬರದಿರಲು
ದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ.
ಎಲ್ಲಿದ್ದೀರಿ ಮದಗೊಂಡ ದೇವ್ರ, ಬೇಗ ನೀವು ಇಲ್ಲಿಗೆ ಬಾರ. ಎಲ್ಲಿದ್ದೀರಿ ನನ್ನ ಗುರುವರ, ಬೇಗ ನೀವು ಇಲ್ಲಿಗೆ ಬಾರ. ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ, ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ.
ಎಲ್ಲಿದ್ದಿರಿ ನನ್ನ ಗುರುಹರ, ಬೇಗ ನೀವು ಇಲ್ಲಿಗೆ ಬಾರ. ಎಲ್ಲಿದ್ದಿರಿ ಮದಗೊಂಡ ದೇವ್ರ, ಬೇಗ ನೀವು ಇಲ್ಲಿಗೆ ಭಾರ. ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ, ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ.
ಎಲ್ಲಿದ್ದೀರಿ ಮದಗೊಂಡ ದೇವ್ರ, ಬೇಗ ನೀವು ಇಲ್ಲಿಗೆ ಬಾರ. ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ, ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ.
ಹುಟ್ಟಿ ಬಂದೆ ಮಂಡಲಪುರ, ಜಿಲ್ಲಾಯ್ತಿ ಸೊಲ್ಲಾಪುರ. ಹುಟ್ಟಿ ಬಂದಿ ಮಂಡಲಪುರ, ಜಿಲ್ಲಾಯ್ತಿ ಸೊಲ್ಲಾಪುರ. ಏ ತಂದೆ ದುಂಡಪ್ಪ ತಾಯಿ ಗಂಗಮ್ಮನ
ಉದರದಲ್ಲಿ ಸುಂದರ,
ತಂದೆ ದುಂಡಪ್ಪ ತಾಯಿ ಗಂಗಮ್ಮನ ಉದರದಲ್ಲಿ ಸುಂದರ. ಎಲ್ಲಿದ್ದಿರಿ ಮದಗೊಂಡ ದೇವ್ರ, ಬೇಗ ನೀವು ಇಲ್ಲಿಗೆ ಭಾರ. ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ, ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ.
ಎಲ್ಲಿದ್ದೀರಿ ಮದಗೊಂಡ ದೇವ್ರ, ಬೇಗ ನೀವು ಇಲ್ಲಿಗೆ ಬರ. ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ. ಬರದಿರಲು ಜಾಗವೆಲ್ಲ ಕರೆಯುವುದು ಜನರ.
ಏ ಹುಟ್ಟಿ ಬಂದಿ ಮಂದಲಪುರ ಜಿಲ್ಲಾಯ್ತ ಸೊಲ್ಲಾಪುರ.
ಹುಟ್ಟಿ ಬಂದೆ
ಮಂದಲಪುರ ಜಿಲ್ಲಾಯ್ತ ಸೊಲ್ಲಾಪುರ. ಏ ತಂದೆ ದುಂಡಪ್ಪ ತಾಯಿ ಗಂಗಮ್ಮನ ಉದರದಲ್ಲಿ ಸುಂದರ. ತಂದೆ ದುಂಡಪ್ಪ ತಾಯಿ ಗಂಗಮ್ಮನ ಉದರದಲ್ಲಿ ಸುಂದರ. ಎಲ್ಲಿದ್ದಿರಿ ಮದಗೊಂಡ ದೇವ್ರ, ಬೇಗ ನೀವು ಇಲ್ಲಿಗೆ ಭಾರ. ಬರದಿರಲು ಜಾಗವೆಲ್ಲ
ಬೋರ್ಗರೆಯುವುದು ಜನರ.
ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ.
ಎಲ್ಲಿದ್ದೀರಿ ಮದಗೊಂಡ ದೇವ್ರ, ಬೇಗ ನೀವು ಇಲ್ಲಿ ಬಾರ. ಎಲ್ಲಿದ್ದೀರಿ ನನ್ನ ಗುರುವರ, ಬೇಗ ನೀವು ಇಲ್ಲಿ ಬಾರ. ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ. ಬರದಿರಲು ಜಾಗವೆಲ್ಲ.
ಬೆಟ್ಟ ಬಂದು ಹುಟ್ಟಿದವರ ತೊಟ್ಟ ಬಾಲ ಬ್ರಹ್ಮಚಾರ. ಏ ಬಿಟ್ಟು ಬಂದು ಹುಟ್ಟಿದವರ ತೊಟ್ಟ ಬಾಲ ಬ್ರಹ್ಮಚಾರ. ಏ ಜನಸಿ
ನೆಲಸಿ ಮುಮೆಟ
ಮುಕ್ತಿ ಮಂದಿರ ಇತ್ತು ಗುಡ್ಡ ಗೌಹಾರ. ಜನಸಿ ಮುಮೆಟ ಮುಕ್ತಿ ಮಂದಿರ ಇತ್ತು ಗುಡ್ಡ ಗೌಹಾರ. ಎಲ್ಲಿದ್ದಿರಿ ನನ್ನ ಗುರುಹರ, ಬೇಗ ನೀವು ಇಲ್ಲಿಗೆ ಭಾರ. ಎಲ್ಲಿದ್ದಿರಿ ಮದಗೊಂಡ ದೇವ್ರ, ಬೇಗ ನೀವು ಇಲ್ಲಿಗೆ ಭಾರ. ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ. ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ.
ಎಲ್ಲಿದ್ದೀರಿ ಮದಗೊಂಡ ದೇವ್ರ, ಬೇಗ ನೀವು ಇಲ್ಲಿ ಬಾರ. ಎಲ್ಲಿದ್ದೀರಿ ನನ್ನ ಗುರುವರ, ಬೇಗ ನೀವು ಇಲ್ಲಿಗೆ ಬರದಿರಲು ಜಾಗವೆಲ್ಲ ಬೋರ್ಗಾರೆಯುವುದು ಜನರ. ಬರದಿರಲು ಜಾಗವೆಲ್ಲ ಬೋರ್ಗಾರೆಯುವುದು ಜನರ.
ಜಗವೆಲ್ಲ ಗಳಿಸಿ ಭಕ್ತರ
ತೋರ್ಸಿ ಅವರ ಮನೆಯ ದೇವರ.
ಏ ಏ ಜಗವೆಲ್ಲ ಗಳಿಸಿ ಭಕ್ತರ
ತೋರ್ಸಿ ಅವರ ಮನೆಯ ದೇವರ.
ಅವರ ಮಗೆ ಒಡೆಯಾರ ಅಮೋಘಸಿದ್ಧ ಕುಲ ದೇವ್ರ.
ಅವರ ಮಗೆ ಒಡೆಯಾರ
ಅಮೋಘಸಿದ್ಧನ ಕುಲ ದೇವ್ರ. ಎಲ್ಲಿದ್ದಿರಿ ಮದಗೊಂಡ ದೇವ್ರ, ಬೇಗ ನೀವು ಇಲ್ಲಿಗೆ ಭಾರ. ಎಲ್ಲಿದ್ದಿರಿ ನನ್ನ ಗುರುಹರ, ಬೇಗ ನೀವು ಇಲ್ಲಿಗೆ ಭಾರ. ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ. ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ.
ಎಲ್ಲಿದ್ದೀರಿ ಮನಗೊಂಡ ದೇವರ, ಬೇಗನೆ ಇಲ್ಲಿಗೆ ಬಾರ. ಎಲ್ಲಿದ್ದೀರಿ ನನ್ನ ಗುರುವರ, ಬೇಗನೆ ಇಲ್ಲಿಗೆ ಬಾರ. ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ. ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ.
ಜಗವೆಲ್ಲ ಗಳಿಸಿ ಭಕ್ತರ ಅವರ ಮನೆಯ ದೇವರ.
Hello hello.
ಏ ಅವರ ಮಗೆ ಒಡೆಯಾರ ಅಮೋಘ ಸಿದ್ಧ ಕುಲ ದೇವರ.
ಹಲೋ, ಹಲೋ. ಮಗ ಅವರ ಮಗೆ ಒಡೆಯಾರ.
ಅಮೋಘ ಸಿದ್ಧ ಕುಲ ದೇವರ. ಎಲ್ಲಿದ್ದಿರಿ ಮದಗೊಂಡ ದೇವರ, ಬೇಗ ನೀವು ಇಲ್ಲಿಗೆ ಭಾರ. ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ. ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ.
ಎಲ್ಲಿದ್ದೀರಿ ಮನಗೊಂಡ ದೇವರ, ಬೇಗನೆ ಇಲ್ಲಿಗೆ ಬಾರ. ಎಲ್ಲಿದ್ದೀರಿ ನನ್ನ ಗುರುವರ, ಬೇಗನೆ ಇಲ್ಲಿಗೆ ಬಾರ. ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ. ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ.
ಸಾವಿರಾರು ಮ್ಯಾಳಿಗೆ ಗುರುವಾರ
ಅವರ ನಮಗ ಸಾರ. ಅವರಿಗಾದ್ರೆ ಕಲಿಯುಗ ದೇವ್ರ
ಅಮೋಘ ಸಿದ್ಧನ ಅವತಾರ.
ಅವರಿಗಾದ್ರೆ ಕಲಿಯುಗ ದೇವ್ರ ಸಿದ್ಧನ ಅವತಾರ.
ಅವರ ಎಲ್ಲಿದ್ದರೆ ಮದಗೊಂಡ ದೇವ್ರ, ಬೇಗ ನೀವು ಇಲ್ಲಿಗೆ ಬಾರ. ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ. ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ.
ಎಲ್ಲಿದ್ದಿರಿ ಮದಗೊಂಡ ದೇವ್ರ, ಬೇಗ ನೀವು ಇಲ್ಲಿಗೆ ಬಾರ. ಎಲ್ಲಿದ್ದಿರಿ ನನ್ನ ಗುರುವರ, ಬೇಗ ನೀವು ಇಲ್ಲಿಗೆ ಬಾರ. ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ. ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ.
ಏ ಸಾವಿರಾರ ಮ್ಯಾಳಿಗೆ ಗುರುವರ
ಅವರ ನಮಗ
ಆಧಾರ. ಏ ಅವರಿಗಂದ್ರ ಕಲಿಯುಗ ದೇವ್ರ ಅಮೋಘ ಸಿದ್ಧನ ಅವತಾರ.
ಅವರಿಗಾದ್ರೆ ಕಲಿಯುಗ ದೇವ್ರ
ಅಮೋಘ ಸಿದ್ಧನ ಅವತಾರ. ಎಲ್ಲಿದ್ದರೆ ನನ್ನ ಗುರು ಹರ, ಬೇಗ ನೀವು ಇಲ್ಲಿಗೆ ಬಾರ. ಎಲ್ಲಿದ್ದರೆ ಮದಗೊಂಡ ದೇವ್ರ, ಬೇಗ ನೀವು ಇಲ್ಲಿಗೆ ಬಾರ. ಬರದಿರಲು ಜಾಗವೆಲ್ಲ
ಬೋರ್ ಕರೆಯುವುದು ಜನರ.
ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ.
ಎಲ್ಲಿದ್ದಿರಿ ನನ್ನ ಗುರುವರ, ಬೇಗ ನೀವು ಇಲ್ಲಿಗೆ ಬಾರ. ಎಲ್ಲಿದ್ದಿರಿ ಮದಗೊಂಡ ದೇವರ, ಬೇಗ ನೀವು ಇಲ್ಲಿಗೆ ಬಾರ. ಬರದಿರಲು ಜಾಗವೆಲ್ಲ ಬೋರ್ ಕರೆಯುವುದು ಜನರ. ಬರದಿರಲು ಜಾಗವೆಲ್ಲ ಬೋರ್ ಕರೆಯುವುದು ಜನರ.
ಬಾದ್ಮಿ ಅಮಾವಾಸ್ಯೆಯತ್ತ ಶುಕ್ರರ
ಬಿಟ್ಟ ಹೋದ ರಾತ್ರಿ ಬಾರ. ಆ ಬಿಟ್ಟ ಬಾಧೆ ಬಾದ್ಮಿ ಅಮಾವಾಸ್ಯೆ
ಏ ಎತ್ತ ಶುಕ್ರರ ಬಿಟ್ಟವಾದ ರಾತ್ರಿ ಬಾರ. ಏ ಸುದ್ದಿ ಹೋಯ್ತು ನಾಡಿಗೆ ಪೂರ, ಸುದ್ದಿ ಹೋಯ್ತು ನಾಡಿಗೆ ಪೂರ
ಸುರಶಾರ ಕಣ್ಣೀರ. ಎಲ್ಲಿದ್ದೀರಿ ಎಲ್ಲಿದ್ದೀರಿ
ನನ್ನ ಗುರು ಹರ, ಮದಗೊಂಡ ದೇವ್ರ,
ಬೇಗ ನೀವು ಇಲ್ಲಿಗೆ ಬಾರ.
ಬರದಿರಲು ಜಾಗವೆಲ್ಲ
ಬೋರ್ಗರೆಯುವುದು ಜನರ.
ಎಲ್ಲಿದ್ದೀರಿ
ಎಲ್ಲ ಬೋರ್ಗರೆಯುವುದು ಎಲ್ಲಿದ್ದೀರಿ ಮದಗೊಂಡ ದೇವರ, ಬೇಗ ನೀವು ಇಲ್ಲಿಗೆ ಬಾರ.
ಜನರ.
ಎಲ್ಲಿದ್ದೀರಿ ನನ್ನ ಗುರುವರ, ಬೇಗ ನೀವು ಇಲ್ಲಿಗೆ ಬಾರ. ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ. ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ.
ನನ್ನ ಕರುಳ ಅಂದತ್ತು ಚುರ್ರ ಹುಷಿರ. ಏ ನನ್ನ ಕರುಳ ಅಂದತ್ತು ಚುರ್ರ ಕಟ್ಟೆನಂತೆ ಉಸಿರ. ಏ ಬಿಟ್ಟ ಹೋದಿ ನಡು ನೀರ ನಮದೆಂತ ನನ್ನಪ್ಪ ಬಿಟ್ಟ ಹೋದಿ ನಡು ನೀರ ನಮದೆಂತ ಹಣೆ ಬಾರ.
ಹಣೆ ಬಾರ.
ಎಲ್ಲಿದ್ದೀರಿ ಮದಗೊಂಡ ದೇವ್ರ, ಬೇಗ ನೀವು ಇಲ್ಲಿಗೆ ಭಾರ. ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ. ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ.
ಎಲ್ಲಿದ್ದೀರಿ ಮದಗೊಂಡ ದೇವರ, ಬೇಗ ನೀವು ಇಲ್ಲಿಗೆ ಬಾರ. ಎಲ್ಲಿದ್ದೀರಿ ನನ್ನ ಗುರುವರ, ಬೇಗ ನೀವು ಇಲ್ಲಿಗೆ ಬಾರ. ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ. ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ.
ನನ್ನ ಕರುಳ ಅಂದತ್ತು ಚುರ್ರ
ಕಟ್ಟೆನಂತೆ ತಾವು ಜೀರ. ನನ್ನ ಕರಳು
ಅಂದಿತ್ತು ಚುರ್ರ ಕಟ್ಟೆನಂತೆ ತಾವು ಶಿರ. ಏ ಬಿಟ್ಟ ಹೋದಿ ನಡು ನೀರ
ನಮದೆಂತ ಹಣೆ ಬಾರ.
ಬಿಟ್ಟ ಹೋದಿ ನಡು ನೀರ ನಮದೆಂತ ಹಣೆ ಬಾರ.
ಎಲ್ಲಿದ್ದೀರಿ
ಏ ಎಲ್ಲಿದ್ದೀರಿ ಮದಗೊಂಡ ದೇವ್ರ, ಬೇಗ ನೀವು ಇಲ್ಲಿಗೆ ಬಾರ. ಎಲ್ಲಿದ್ದೀರಿ ನನ್ನ ಗುರುಹರ, ಬೇಗ ನೀವು ಇಲ್ಲಿಗೆ ಬಾರ. ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ.
ಜನರ. ಎಲ್ಲಿದ್ದೀರಿ ಮದಗೊಂಡ ದೇವರ, ಬೇಗ ನೀವು ಇಲ್ಲಿಗೆ ಬಾರ. ಎಲ್ಲಿದ್ದೀರಿ ನನ್ನ ಗುರುವರ, ಬೇಗ ನೀವು ಇಲ್ಲಿಗೆ ಬಾರ. ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ. ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ.
ದೇಶದೊಳಗ ಬಸನಾಳ ಊರ, ಅಮೋಘ ಸಿದ್ಧ ದೇವರ.
ದೇಶದೊಳಗ ದೇಶದೊಳಗ ಬಸನಾಳ ಊರ, ಅಮ್ಮಾಗ ಸುದ್ದ ದೇವರ.
ಬಸನಾಳ ಊರ, ದೇವರ.
ಏ ಮಲ್ಗೊಂಡ ಕಟ್ಟಿದ ಕುಳದಾಳಿದಾರ, ಕೆದರಿ ಕವಿ ಗುರುವಿನ ಉಸಿರ.
ಏ ಕುಣದಾಳಿದಾರ, ಮಲ್ಗೊಂಡ ಕಟ್ಟಿದ ಕುಣದಾಳಿದಾರ, ಕೆದಾರಿ
ಕುಳದಾಳಿದಾರ, ಕೆದರಿ ಕವಿ ಗುರುವಿನ ಉಸಿರ.
ಎಲ್ಲಿದ್ದಿರಿ ನನ್ನ ಗುರು ಹರ, ಬೇಗ ನೀವು ಇಲ್ಲಿಗೆ ಬಾರ.
ಆ ಬೇಗ ನೀವು ಎಲ್ಲಿದ್ದೀರಿ ಮದಗೊಂಡ ದೇವ್ರ,
ಬೇಗ ನೀವು ಇಲ್ಲಿಗೆ ಬಾರ. ಬರದಿರಲು ಜಾಗವೆಲ್ಲ,
ಬರದಿರಲು ಜಾಗವೆಲ್ಲ ಬೋರ್ಗಾರೆ ಇವದು ಜನರ.
ಬರದಿರಲು ಜಾಗವೆಲ್ಲ ಮಾರ್ಗರೆಯುವುದು ಜನರ.
ಎಲ್ಲಿದ್ದೀರಿ ನನ್ನ ಗುರುವರ, ಬೇಗ ನೀವು ಇಲ್ಲಿಗೆ ಬಾರ. ಎಲ್ಲಿದ್ದೀರಿ?